ನಾನು ಸತೀಶ್ ಕುಮಾರ್ ಬಜಾಲ್ ಅಂತ ಹದಿನೇಳನೇ ವಿಶ್ವ Kannada ಸಂಸ್ಕೃತಿ ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷನಾಗಿದ್ದೇನೆ. ಶ್ರೀಯುತ ಮಂಜುನಾಥ್ ಸಾಗರ್ ಮಂಗಳೂರು ಇವರು ಸ್ಥಾಪಕ ಅಧ್ಯಕ್ಷರು, ವಿಶ್ವ Kannada ಸಂಸ್ಕೃತಿ ಸಮ್ಮೇಳನ ಸಮಿತಿ ಇದರ ಫೌಂಡರ್ ಅವರು. ಇವರ ಮುಖಾಂತರ, ಇವರ ಹೃದಯವಾಹಿನಿ ಸಂಸ್ಥೆಯ ಮುಖಾಂತರ ನಾವು ಜಂಟಿಯಾಗಿ ಅನಿವಾಸಿ Kannada ಸಮಿತಿ ಒಟ್ಟು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಪ್ರಪ್ರಥಮ ಬಾರಿಗೆ ಸೌದಿ ಅರೇಬಿಯಾದಲ್ಲಿ ಕರುನಾಡ ಕಲೆ ಮತ್ತು ಸಂಸ್ಕೃತಿಗಳ ಭವ್ಯ ಅನಾವರಣವನ್ನು ಮಾಡಬೇಕೆಂದ ಉದ್ ಮಹಾನ್ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕ ಪ್ರಪ್ರಥಮ ಬಾರಿಗೆ ಈ ಸೌದಿ ಅರೇಬಿಯಾದಲ್ಲಿ ಇಂಥ ಒಂದು ಹದಿನೇಳನೇ ವಿಶ್ವ Kannada ಸಮ್ಮೇಳನ ನಡೆಯುತ್ತಾ ಇದೆ.
ಇದು ನಮ್ಮದು ಹದಿನೇಳನೇ ವಿಶ್ವ Kannada ಸಂಸ್ಕೃತಿ ಸಮ್ಮೇಳನ ಸೌದಿ ಅರೇಬಿಯಾದಲ್ಲಿ ಆಯೋಜನೆ ಆಗ್ತಿರುವಂಥದ್ದು. ಇದಕ್ಕೆ ನಮ್ಮ ಕರ್ನಾಟಕದಿಂದ ಹಲವಾರು ಕಲಾವಿದರು, ಮಂತ್ರಿಗಳು, ಶಾಸಕರು ಬರ್ತಾ ಇದ್ದಾರೆ. ಈ ಎಲ್ಲ ಎಲ್ಲರ ಆಗಮಿಸುವಿಕೆಯಿಂದ ಇದೊಂದು ಯಶಸ್ವಿ ಸಮ್ಮೇಳನ ಆಗಿ ಮೂಡಿ ಬರಲಿದೆ ಎಂಬ ಆಶೆ ನಮಗಿದೆ. ಈವರೆಗೆ ನಾವು ಎರಡು ಸಾವಿರದ ನಾಲ್ಕರಿಂದ ಸುಮಾರು ಐದು ಸಾವಿರ ಕಲಾವಿದರಿಗೆ ವೇದಿಕೆಯನ್ನು ಒದಗಿಸುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಕರ್ನಾಟಕದ ಹಲವಾರು ಪ್ರತಿಭಾನ್ವಿತ ಕಲಾವಿದರು ವಿದೇಶಿ ನೆಲದಲ್ಲಿ ಕಾರ್ಯಕ್ರಮ ನೀಡಿದ್ದಾರೆ. ಅದರಲ್ಲಿ ಎಲ್ಲ ಪ್ರಕಾರದ ಕಲೆಗಳು ಸೇರಿವೆ. ಜನಪದ, ಶಾಸ್ತ್ರೀಯ, ನಾಟಕ, ಹಾಸ್ಯ, ಕವಿಗೋಷ್ಠಿ, ಬಹುಭಾಷಾ ಕವಿಗೋಷ್ಠಿ, ಅನಿವಾಸಿ Kannada ಗೋಷ್ಠಿ, ಹೀಗೆ ವಿವಿಧ ಪ್ರಕಾರಗಳಲ್ಲಿ ನಾವು ಎಲ್ಲರನ್ನೂ ತೊಡಗಿಸಿಕೊಳ್ಳುವ ಒಂದು ವೇದಿಕೆಯಾಗಿ ನಿರ್ಮಾಣ ಮಾಡಿದ್ದೇವೆ.
ಈ ಒಂದು ಕಾರ್ಯಕ್ರಮದಲ್ಲಿ ಅಲ್ಲಿರುವಂಥ ಎಲ್ಲ Kannada ಭಾಷಿಗರಿಗೆ, Kannada ರಸಿಕರಿಗೆ ಮನೋರಂಜನೆಯನ್ನು ನೀಡಲು ಕರ್ನಾಟಕ ಅಲ್ಲದೆ ಗಲ್ಫ್ ಕಂಟ್ರಿಗಳಿಂದ, ಇತರ ರಾಷ್ಟ್ರಗಳಿಂದ ಹಲವಾರು ಕಲಾವಿದರು, ಸಾಹಿತಿಗಳು ಕೂಡ ಆಗಮಿಸಿದ್ದಾರೆ. ಅದರಲ್ಲಿ ನೂರಕ್ಕಿಂತ ಹೆಚ್ಚು ಕಲಾವಿದರು ಭಾಗವಹಿಸಲಿಕ್ಕಿದ್ದಾರೆ. ಅದರಲ್ಲಿ ಪ್ರಸಿದ್ಧ ಕಲಾವಿದರಿಂದ ಮ್ಯಾಜಿಕ್ ಹಾಗೂ ಸ್ಟ್ಯಾಂಡಪ್ ಕಾಮಿಡಿ ಕಾರ್ಯಕ್ರಮ ನಡೆಯಲಿದೆ. ಖ್ಯಾತ ಕಲಾವಿದರಿಂದ Kannada ಚಿತ್ರಗೀತೆಗಳು, ಜಾನಪದ ಗೀತೆಗಳು ಹಾಗೂ ನಮ್ಮ ತುಳುನಾಡಿನ ಹಾಸ್ಯ ದಿಗ್ಗಜರಿಂದ ಹಾಸ್ಯ ವಿನೂತನ ಕಾರ್ಯಕ್ರಮಗಳು ಕೂಡ ನಡೆಯಲಿದೆ. ಬ್ಯಾರಿ ಸಾಂಪ್ರದಾಯಿಕ ದಫ್ ನೃತ್ಯ ಹಾಗೂ ಕರ್ನಾಟಕದ ಕರಾವಳಿಯ ಗಂಡುಕಲೆಯಾದ ಯಕ್ಷಗಾನ ಒಂದು ಪ್ರಹಸನ ಕೂಡ ಅಲ್ಲಿ ನಡೆಯಲಿದೆ. ಅದಲ್ಲದೆ ಕರಾವಳಿಯ ಜನಪ್ರಿಯ ಹುಲಿವೇಷ ಕುಣಿತ ಇದನ್ನು ಬಹರೈನ್ ಬಿಲ್ಲವಾಸ್ ತಂಡದವರು ನಡೆಸಿಕೊಡಲಿದ್ದಾರೆ. ಹಾಗೂ ಶಾಸ್ತ್ರೀಯ ನೃತ್ಯ ಭರತನಾಟ್ಯ ಕೂಡ ತಂಡೋಪತಂಡವಾಗಿ ಅದರದ್ದು ಕಾರ್ಯಕ್ರಮಗಳನ್ನು ಕೂಡ ನೀಡಲಿದ್ದಾರೆ. ಕರ್ನಾಟಕದಿಂದ Kannada ಪರ ಚಿಂತಕರು, ಕಲಾವಿದರು, ಕವಿಗಳು ಮತ್ತು ಸಂಪನ್ಮೂಲ ವ್ಯಕ್ತಿಗಳ ಸಾಂಸ್ಕೃತಿಕ ನಿಯೋಗ ಇದರೊಂದಿಗೆ ಆಗಮಿಸಲಿದೆ. ಅದರಲ್ಲಿ ಬಹುಭಾಷಾ ಕವಿಗೋಷ್ಠಿ, ಅನಿವಾಸಿ ಕನ್ನಡಿಗರ ಕವಿಗೋಷ್ಠಿ ಮುಂತಾದ ಕಾರ್ಯಕ್ರಮಗಳನ್ನು ಕೂಡ ನಡೆಯಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಘನ ಸರ್ಕಾರದ ಹಲವಾರು ಸಚಿವರು, ಮಂತ್ರಿಗಳು ಹಾಗೂ ಶಾಸಕರು, ಜನಪ್ರಿಯ ನಾಯಕರು ನಮ್ಮ ದಕ್ಷಿಣ Kannada ಜಿಲ್ಲೆಯಿಂದ ಆಗಮಿಸಿದ್ದಾರೆ.
ಎರಡು ಸಾವಿರದ ನಾಲ್ಕರಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಅಬುಧಾಬಿಯಲ್ಲಿ ಸಮ್ಮೇಳನ ಆಯೋಜಿಸಿ ಅದರ ಯಶಸ್ಸು ನಮ್ಮನ್ನು ಪ್ರತಿ ವರ್ಷ ಬೇರೆ ಬೇರೆ ದೇಶಗಳಿಗೆ ಸಮ್ಮೇಳನ ಆಯೋಜಿಸುವಂತೆ ಮಾಡಿತು. ಆ ನಂತರದಲ್ಲಿ ನಾವು ಗಲ್ಫ್ ರಾಷ್ಟ್ರಗಳಲ್ಲಿ ಹೆಚ್ಚಿನ ರಾಷ್ಟ್ರಗಳಲ್ಲಿ ಮಾಡಿದ್ದೇವೆ. ಅದರಲ್ಲಿ Dubai, Sharjah, Kuwait, Bahrain, Oman ಹೀಗೆ ಎಲ್ಲ ದೇಶಗಳಲ್ಲಿ ಮಾಡಿದ್ದೇವೆ. ಈಗ ಪ್ರಪ್ರಥಮ ಬಾರಿ ನಾವು ಸೌದಿ ಅರೇಬಿಯಾದಲ್ಲಿ ಮಾಡ್ತಾ ಇದ್ದೇವೆ. ಸೌದಿ ಅರೇಬಿಯಾದಲ್ಲಿ ಇದು ಪ್ರಥಮವಾಗಿ ಆಯೋಜಿಸಿದಂಥ ಕಾರ್ಯಕ್ರಮ. ಇದಕ್ಕೆ ನಮಗೆ ಸಹಕಾರ ನೀಡಿದವರು ನಮ್ಮ ಶೇಖ್ ಕರ್ನಿರೆ. ಪ್ರ ಪ್ರಥಮವಾಗಿ ನಮಗೆ ಅವರ ಪರಿಚಯ ಆಯಿತು. ಅವ್ರು ಹೇಳಿದರು, ನೀವು ಇದನ್ನು ಸೌದಿ ಅರೇಬಿಯಾದಲ್ಲಿ ಕೂಡ ಆಯೋಜಿಸಬಹುದು, ನಾವೆಲ್ಲ ಸಹಕಾರ ಕೊಡ್ತೇವೆ ಅಂತೇಳಿ. ಹಾಗೆಯೇ ನಮ್ಮ ಜಕಾರಿಯಾ ಬಚ್ವೆ ಅವರು ಕೂಡ ಇದಕ್ಕೆ ಮುಂದೆ ನಿಂತು ಅವರಿಬ್ಬರು ಈ ಅನಿವಾಸಿ ಕನ್ನಡಿಗರ ಬಳಗದ ಸೌದಿ ಅರೇಬಿಯಾ ಘಟಕದ ಗೌರವಾಧ್ಯಕ್ಷರು. ಅವರೆಲ್ಲರ ಸಹಕಾರದಿಂದ ಈ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಆಯೋಜನೆಗೊಳ್ಳಲಿದೆ ಎಂಬ ಆಶಯದಲ್ಲಿದ್ದೇವೆ ನಾವು.
ನಮ್ಮ ಈ ಕಾರ್ಯಕ್ರಮದ ಸೌದಿಯಲ್ಲಿ ಮಾಡುವಂಥ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಒಂದು ಸಂಸ್ಕೃತಿಯ, Kannada ನಾಡಿನ ನಡೆನುಡಿ ಸಂಸ್ಕೃತಿಯ ಭವ್ಯ ಅನಾವರಣ ಮಾಡುವುದರೊಂದಿಗೆ ಕರ್ನಾಟಕ Kannada ಭಾಷಿಗರು ಸೌದಿಯಲ್ಲಿ ನೆಲೆಸಿರುವಂಥ ಅವರ ಹಲವಾರು ಸಮಸ್ಯೆಗಳನ್ನು ನಮ್ಮ ಮಂತ್ರಿಗಳ ಮುಂದಿಡುವುದು. ಉದ್ದೇಶಗಳಲ್ಲಿ ಇನ್ನೊಂದು ಮುಖ್ಯ ಉದ್ದೇಶ ಏನೆಂದರೆ, ಸೌದಿ ಅರೇಬಿಯಾದಲ್ಲಿ ಇಲ್ಲಿಯವರೆಗೆ ಯಾವುದೇ ಒಂದು Kannada ಸಂಸ್ಕೃತಿ ಸಮುದಾಯ ಭವನ ಎಂಬುದು ಇಲ್ಲ. ಹಲವಾರು ಸಂಘ ಸಂಸ್ಥೆಗಳು ಅಲ್ಲಿದೆ, ಹಲವಾರು ಕಾರ್ಯಕ್ರಮಗಳು ನಡೆಯುತ್ತಾ ಇದೆ. ಆ ಕಾರ್ಯಕ್ರಮಗಳು ನಡೆಸಲು ನಮಗೆ ಸರಿಯಾದ ಒಂದು ತಮ್ಮದೇ ಆದ ಒಂದು ವ್ಯವಸ್ಥೆ ಇಲ್ಲ. ಅದಕ್ಕೋಸ್ಕರ ಬಹರೇನ್ನಲ್ಲಿ ಈಗಾಗಲೇ Kannada ಭವನವನ್ನು ನಿರ್ಮಿಸಿ ಅದೇ ಮಾದರಿಯಲ್ಲಿ ನಾವು ಕೂಡ ಸೌದಿಯಲ್ಲಿ ಒಂದು ದೊಡ್ಡ Kannada ಸಂಸ್ಕೃತಿ ಭವನವನ್ನು ನಿರ್ಮಾಣ ಮಾಡಬೇಕು. ಅದಕ್ಕೆ ಸರ್ಕಾರದಿಂದ ಕೂಡ ಅನುದಾನವನ್ನು ನೀಡಿ ಸಹಕರಿಸಬೇಕೆಂಬ ಒಂದು ಮನವಿಯನ್ನು ಕೂಡ ನಾವು ಮಾಡಲಿಕ್ಕಿದೆ.
ಜಗತ್ತಿನ ಜಗತ್ತಿನಲ್ಲಿರುವ ಬಹುಪಾಲು Kannada ಸಂಘದೊಟ್ಟಿಗೆ ನಮ್ಮ ಒಡನಾಟ ಇದೆ. ಎಲ್ಲ ಕಡೆ ನಮಗೆ ಆಮಂತ್ರಣ ಬರ್ತಾ ಇದೆ. ಪ್ರತಿ ವರ್ಷವೂ ಒಂದಿಲ್ಲೊಂದು ದೇಶದಿಂದ ನಮಗೆ ಕಾರ್ಯ ಸಮ್ಮೇಳನ ಆಯೋಜನೆ ಮಾಡಲಿಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಅದು ನಮಗೆ ಕನ್ನಡಿಗರ, Kannada ನಾಡಿನ ಒಂದು ಪ್ರೋತ್ಸಾಹ ಅಂತ ಹೇಳಬಹುದು.
ಈ ಒಂದು ಕರಾವಳಿಯಲ್ಲಿ ಜನಪ್ರಿಯರಾಗಿರುವಂಥ Prasthutha News ಚಾನೆಲ್ನಿಂದ ನಾವು ವಿನಂತಿಸ್ತಾ ಇದ್ದೇವೆ. ಇದೊಂದು ಉತ್ತಮ ಒಂದು ಕಾರ್ಯಕ್ರಮ. ಇದನ್ನು ಒಂದು ದೊಡ್ಡ ಪ್ರಮಾಣದಲ್ಲಿ ತಾವು ಪ್ರಚಾರವನ್ನು ನೀಡಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ.